ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus TV. ಪ್ರೇಕ್ಷಕರೇ, ಸ್ವತಂತ್ರ ಭಾರತದ ಉತ್ತರಾರ್ಧವನ್ನು ಗಮನಿಸಿದಾಗ, ಅಂದರೆ 1970ರಿಂದ 80ರ ದಶಕದ ಕಾಲಖಂಡ ಅದು. ಆ ಸಂದರ್ಭದಲ್ಲಿ ಏಕೀಕೃತ ಕರ್ನಾಟಕವೆಂದರೆ ಅದು ಶಿಕ್ಷಣದ ಹಬ್ ಎಂದೇ ದೇಶದೆಲ್ಲೆಡೆ ಪ್ರಚಲಿತದಲ್ಲಿತ್ತು. ಎಂಜಿನಿಯರಿಂಗ್, ವೈದ್ಯಕೀಯ ಸೇರಿದಂತೆ ವೃತ್ತಿಪರ ಕೋರ್ಸುಗಳಿಗಾಗಿ ಆ ಕಾಲದಲ್ಲೇ ಭಾರತದ ಬಹುದೊಡ್ಡ ವಿದ್ಯಾದಾನದ ತಾಣವಾಗಿತ್ತು ನಮ್ಮ ಈ ಕರ್ನಾಟಕ. ವಿದ್ಯಾಕಾಶಿ ಧಾರವಾಡವೇ ಇದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ವಿದ್ಯಾರ್ಜನೆಗೆಂದು ಹೊರರಾಜ್ಯದವರು ಸೇರಿದಂತೆ ಕರ್ನಾಟಕದ ಹಲವು ಜಿಲ್ಲೆಗಳ ವಿದ್ಯಾರ್ಥಿಗಳು ಈ ಧಾರವಾಡಕ್ಕೆ ಬರ್ತಿದ್ರು. ಹೀಗೆ ಬಂದವರಲ್ಲಿ ತಾನು ಕೂಡ ಒಬ್ಬ ಎಂದು ಈ ಜಂಗಮಶೆಟ್ಟಿ ಅವರು ಹೇಳುತ್ತಾರೆ. ಹೀಗೆ ಕರ್ನಾಟಕದ ವಿದ್ಯಾರ್ಥಿ ಕ್ಷೇತ್ರದ ಹಿನ್ನೆಲೆಯನ್ನು ಹಾವೇರಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಸುರೇಶ್ ಎಚ್ ಜಂಗಮಶೆಟ್ಟಿ ರಾಜ್ಯೋತ್ಸವ ಸಮಾರಂಭದ ವೇದಿಕೆಯಿಂದ ಸ್ಮರಿಸಿಕೊಟ್ಟರು. ಹಾವೇರಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ಸಿನಲ್ಲಿ ಅತ್ಯಂತ ಸರಳವಾಗಿ ಆಯೋಜಿಸಿದ್ದ ಸುವರ್ಣ ಕರ್ನಾಟಕದ 69ನೇ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾಡದೇವಿ ಭುವನೇಶ್ವರಿಗೆ ಪುಷ್ಪಗಳನ್ನು ಅರ್ಪಿಸಿ VC Jangamashetti ಮಾತನಾಡಿದರು. ದೇಶದ ಭದ್ರತೆಯ ಕುರಿತು ಭಾರತೀಯರಲ್ಲಿ ವಿಶ್ವಾಸ ತುಂಬಲು ಮತ್ತು ರಾಷ್ಟ್ರದ ಭದ್ರತೆಗೆ ನಾವೆಲ್ಲರೂ ಕಟಿಬದ್ಧರಾಗಿರಬೇಕು ಎನ್ನುವ ಎಚ್ಚರಿಕೆಯ ಸಂಕಲ್ಪದ ಸಂದೇಶ ಕೊಡಲು ಪ್ರತಿ ವರ್ಷ ಗಣರಾಜ್ಯೋತ್ಸವ ಆಚರಿಸಲಾಗುತ್ತದೆ. ಅದರಂತೆ ಒಂದು ರಾಜ್ಯದ ಆಂತರಿಕ ಭದ್ರತೆಗೆ ರಾಜ್ಯೋತ್ಸವದಂಥ ಆಚರಣೆಗಳು ಆಯಾ ರಾಜ್ಯದ ತಾಯಿ ನೆಲ ಹಾಗೂ ಅನ್ನದ ಅಕ್ಷರಗಳ ರಕ್ಷಣೆಗೆ ಅಲ್ಲಿಯ ಮಕ್ಕಳಲ್ಲಿ ಸಂಕಲ್ಪದ ಶಕ್ತಿ ತುಂಬುತ್ತವೆ. ಹೀಗಾಗಿ ನಾವು ಕನ್ನಡಿಗರು ಆಚರಿಸುವ ರಾಜ್ಯೋತ್ಸವ ಈ ಶ್ರೀಗಂಧದ ನಾಡಿನ ಬಹುದೊಡ್ಡ ಉತ್ಸವವಾಗಿ ದೇಶದೆಲ್ಲೆಡೆ ಪ್ರಚಲಿತದಲ್ಲಿದೆ. ನಾವು ಆಚರಿಸಿಕೊಂಡು ಬರುತ್ತಿರುವ ಕರ್ನಾಟಕ ರಾಜ್ಯೋತ್ಸವಕ್ಕೆ 69 ವಸಂತಗಳ ಸಂಭ್ರಮ ಈಗ. ವಿದ್ಯಾರ್ಥಿ ದಿನಗಳಿಂದಲೇ ನಮ್ಮ ಮಕ್ಕಳಲ್ಲಿ ತನ್ನ ನಾಡಿನ ಏಕತೆ ಮತ್ತು ಏಳಿಗೆಗೆ ಹೋರಾಡಿದ ದಾರ್ಶನಿಕರನ್ನು ಅರಿಯುವುದು, ರಾಜ್ಯದ ಈ ಹಬ್ಬದ ಮಹತ್ವದ ಬಗ್ಗೆ ತಿಳುವಳಿಕೆ ತುಂಬಿಸುವ ಕೆಲಸ ಆಗಬೇಕಿದೆ. ಅಂತ ಸಕಾರಾತ್ಮಕ ನಾಡಜ್ಞಾನ ಬಿತ್ತುವಲ್ಲಿ ಹಾವೇರಿ ವಿಶ್ವವಿದ್ಯಾಲಯ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ರಚನಾತ್ಮಕವಾದ ಕಾರ್ಯಕ್ರಮಗಳು ರೂಪಿಸಲಿದೆ ಎಂದು VC Jangamashetti Rajyotsava ಕುರಿತ ಈ ತಮ್ಮ ಆಲೋಚನೆಯನ್ನು ಹೀಗೆ ತೆರೆದಿಟ್ಟರು. ಮೈಸೂರು ಹೆಸರಾಯಿತು ಕರ್ನಾಟಕ. ಈ ಏಕೀಕೃತ ಕರ್ನಾಟಕದ ಅಂಕಿತದ ಐತಿಹ್ಯಕ್ಕೆ ಹೋರಾಟದ ಹಿನ್ನೆಲೆಯನ್ನು ಸ್ಮರಿಸಿಕೊಳ್ಳಲು ಜಂಗಮಶೆಟ್ಟಿ ಮರೆಯಲಿಲ್ಲ. ಈ ಸರಳ ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಸಾರಥಿ ಕುಲಪತಿ ಜಂಗಮಶೆಟ್ಟಿ ಅವರ ಮನದಾಳದಲ್ಲಿ ತಾಯಿ ನೆಲದ ಮಹಿಮೆಯ ಬಗ್ಗೆ ಅರಳಿದ ಅಕ್ಷರಗಳು ಹೀಗಿವೆ.
ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕದ್ದು ಮೈಸೂರು ಕರ್ನಾಟಕಕ್ಕೆ ಬಹಳ, ಇದು ಕನ್ನಡಕ್ಕೆ ಬಹಳ ಒತ್ತು ಕೊಟ್ಟು ಬೆಳೆಸಿರೋದ್ರಿಂದ ಮೈಸೂರು ರಾಜ್ಯ ಅಂತ ಹೆಸರು ಬಂದ ಮೇಲೆ ಬಹುಶಃ ನಾವು ಫಿಫ್ತ್ ಅಥವಾ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕು. ಇದು ಕರ್ನಾಟಕ ಏಕೀಕರಣ ಹೋರಾಟ ಬಹಳ ಫಿರೋಷಿಯಸ್ ಆಗ್ಯದ. ಬಹುಶಃ ನಾವು ನೆನ್ಪಿಟ್ಟಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು ಲೀಡ್ ತಗೊಂಡ ಮೇಲೆ ಇಟ್ಟು ಅದೊಂದು ಬೇರೆ ರೂಪ ಪಡೆದು ಕೊನೆಗೆ ಅದರದ್ದು ಏಕೀಕರಣ.
ಸುವರ್ಣ ಕರ್ನಾಟಕದ 69ನೇ ರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಹಾವೇರಿ ವಿಶ್ವವಿದ್ಯಾಲಯದ ಸರಳ ಕಾರ್ಯಕ್ರಮದಲ್ಲಿ ಕನ್ನಡ ವಿಭಾಗದ ಪ್ರಾಧ್ಯಾಪಕ ವಿಜಯ್ ಕುಮಾರ್ ಕೆಲ್ಲೂರು ವಂದನಾರ್ಪಣೆ ಮಾಡಿಕೊಟ್ಟರು. ನಾಡ ಉತ್ಸವದ ಈ ಸಮಾರಂಭದಲ್ಲಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ವರ್ಗ, ವಿದ್ಯಾರ್ಥಿ ಸಮೂಹ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ವಿಕಸಿತ ಭಾರತದ ಅಭಿವೃದ್ಧಿಯ ಕನಸುಗಳಿಗೆ ಸಕಾರಾತ್ಮಕವಾದಂತಹ ಶಕ್ತಿ ತುಂಬಲು ಕರ್ನಾಟಕದ ಹಾವೇರಿ ವಿಶ್ವವಿದ್ಯಾಲಯದ ನೆಲೆಯಿಂದ ಶ್ರಮಿಸಲು, ಸಮಯಕ್ಕೆ ಸರಿಯಾಗಿ ದುಡಿಯಲು ಇವರೆಲ್ಲ ಮನಸ್ಸಿನಲ್ಲೇ ಸಂಕಲ್ಪ ಮಾಡಿದ ಭಾವ ಅವರ ಮುಖದಲ್ಲಿ ಬಿಂಬಿತವಾಯಿತು.
ತಾಯಿ ಸದಾ ಚಿನ್ಮಯಿ.
News report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.